ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತರೆ ಮೆರೆಯುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಎಕ್ಕ ಚಿತ್ತ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿವಿಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇಕೆ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾ ಶಕ್ತಿ ನನಗೆದುರಾಗಿ ಕಾಡುತ್ತಿದೆ. ಅದಾ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅದಾ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾ ಶಕ್ತಿ ನನ್ನನ್ನು ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಇದಕ್ಕೆಲ್ಲ ಅರಿಯೇ ಕಾರಣ. ಎಲ ಎಲವಾರಿ ಕಪಟಿ ವಂಚಕಿ, ನನ್ನ ಮಗನ ದೇಹಾಂತರವನ್ನು ಒಕ್ಕಿ ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ನಿನ್ನ ಪೌರುಷವಿದ್ದರೆ, ಪರಮ ಪುರುಷೋತ್ತಮ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡೇ ನೀನಾಗಿದ್ದರೆ ಬಾ, ಬಂದು ನನ್ನೆದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಗಳನ್ನು ಮಾಲೆ ಹಾಕಿಕೊಳ್ಳದೆ. ಆಹಾ, ನಾನು ಹಿರಣ್ಯ ಕಶಿಪನೇ ಅಲ್ಲ, ನಾನು ಹಿರಣ್ಯ ಕಶಿಪನೇ ಅಲ್ಲ.
ಹಿರಣ್ಯ, ನೀನು ನಾ ಹೆತ್ತ ಮಗನೇ, ನಾ ಹೆತ್ತ ಹಿರಣ್ಯ ಕಶಿಪುವೆ?
ಬಾ ಅಮ್ಮ. ನಾನು ಏಕೆ ಸಂದೇಹವೇ?
ನಿನ್ನ ನಡೆನುಡಿಗಳು ಹಾಗೆ ಕಾಣುತ್ತಿವೆ.
ಏಕೆ, ಏನಾಗಿದೆ ಅಂತ ಅಪರಾಧ ನನ್ನಿಂದ?
ನೀನು ವರ ಪಡೆದುಕೊಂಡು ಬಂದ ಮೇಲೆ ಮೊದಲಿನಂತಿಲ್ಲ. ನೀನೇ ಸರ್ವೇಶ್ವರನಂತೆ ಮೆರೆಯುತ್ತಿದ್ದೀಯ.
ಹೌದು, ಏನಾಯ್ತೀಗ?
ನಿನ್ನಲ್ಲಿ ಅಹಂಕಾರ ತುಂಬಿ ತುಳುಕುತ್ತಿದೆ.
ತುಳುಕಲಿ.
ನಿನ್ನಯ ನೋಟದಲ್ಲಿ ಕರುಣೆಯ ನೆರಳೇ ಇಲ್ಲ, ಕಟುಕತನ ಎದ್ದು ಕಾಣುತ್ತಿದೆ.
ಕಾಣಲಿ.
ಹೆತ್ತ ಮಗನನ್ನು, ಆ ಸುಕಂದನನ್ನು ಕೊಲ್ಲಲು ಆಜ್ಞಾಪಿಸಿರುವೆಯಲ್ಲ, ಏಕೆ?
ಅವನು ನನ್ನ ಶತ್ರು.
ಏನಂದೆ ಶತ್ರುವೆ? ಅವನು ನಿನ್ನ ಮಗನಲ್ಲವೇ?
ತಂದೆಗೆ ವಿಧೇಯನಾದ ಮಗ, ಮಗನಲ್ಲ, ಅವನು ಶತ್ರು.
ಏನಂದೆ ಶತ್ರು? ಹಾಗಾದರೆ ತಾಯಿಗೆ ಅವಿಧೇಯನಾದ ಮಗನು ವೈರಿ ತಾನೆ?
ಏನಂದೆ? ತಾಯಿಗೆ ವಿಧೇಯನಾದ ಮಗನು ವೈರಿ ತಾನೆ? ಹಾಗೆ ತಿಳಿದುಕೋ.
ಹಿರಣ್ಯ, ಹಿರಣ್ಯ, ನನ್ನ ಮಗನೇ, ತಾಯಿ ಎಂಬ ವಿಶ್ವಾಸವಿಲ್ಲವೇನೋ ನಿನಗೆ?
ಏಕಿಲ್ಲ, ಅಪಾರವಾಗಿದೆ, ಅಪಾರವಾಗಿದೆ.
ಸುಳ್ಳು ಸುಳ್ಳು, ಈಗ ನಿನ್ನಲ್ಲಿ ವಿನಯವಿಲ್ಲ, ವಿಧೇಯತೆ ಇಲ್ಲ, ಹಿರಿಯರಲ್ಲಿ ಗೌರವವಿಲ್ಲ, ಭಕ್ತಿ ಇಲ್ಲ.
ಅಮ್ಮ, ನಾನೇನೋ ತೊಟ್ಟಿಲ ಕೂಸಲ್ಲ. ತೊಡೆ ಮೇಲೆ ಕುಳಿತು ನೀನು ಹೇಳುವ ಅರ್ಥಹೀನ ಕಥೆಗಳನ್ನು ನಂಬುವ ಅಪ್ರಬುದ್ಧ ನಾನಲ್ಲ. ನನ್ನ ಕಂಡರೆ ಬ್ರಹ್ಮ ಎದರುವ, ಹರ ಎದರುವ, ಅರಿದಿ ಕೆಟ್ಟು ಓಡುವ.
ಶಿವ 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 ಶಿವ, ಅಜ್ಞಾನದಿಂದ ನಿನ್ನ ಬುದ್ಧಿ ಕೆಟ್ಟಿದೆ. ಬಲಗಸ್ತನಾಗಿ ದೈವ ಶಕ್ತಿಯನ್ನೇ ಅಪಹಾಸ್ಯ ಮಾಡುತ್ತೀಯಾ ಅವಿವೇಕಿ? ನೀನು ಉಸಿರಾಡುತ್ತಿರುವುದಕ್ಕೆ, ನಡೆದಾಡುತ್ತಿರುವುದಕ್ಕೆ ಆ ದೈವ ಬಲವೇ ಕಾರಣ.
ಸಾಕು ಮಾಡು ಈ ನಿನ್ನ ಪ್ರಲಾಪ. ನೀನಲ್ಲದೆ ಬೇರೆ ಯಾರಾದರೂ ಈ ಮಾತನಾಡಿದ್ದರೆ ಅವರ ನಾಲಿಗೆಯನ್ನು ಸೀಳಿ ಬಿಡುತ್ತಿದ್ದೆ.
ಛೀ ಪಾಪಿಷ್ಟ, ಹೆಣ್ಣಿನ ಕಣ್ಣೀರು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಸೊಸೆಯ ನಿಟ್ಟುಸಿರಿನಲ್ಲಿ ಸುಟ್ಟು ಹೋಗುತ್ತೀಯಾ?
ಸರ್ವೇಶ್ವರನಿಗೆ ವಿವೇಕವಾಣಿ, ಸರ್ವಜ್ಞನಿಗೆ ಬುದ್ಧಿ ಮಾತು. ಯಾರಲ್ಲಿ ಎಳೆದುಕೊಂಡು ಹೋಗಿ ಈ ಮುದಿ ಜೀವಿಯನ್ನು ಅವರ ಆಶ್ರಮಕ್ಕೆ ತಳ್ಳಿ ಬನ್ನಿ.
ಹಿರಣ್ಯ, ಹಿರಣ್ಯ, ನನ್ನ ಮಗನೇ, ಇನ್ನು ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ. ನಿನ್ನನ್ನು ಯಾರು ರಕ್ಷಿಸಲಾರರು ಮಗನೇ.